Hi guys, welcome back my YouTube channel Kannadathi D V. Hi friends, ಬೆಳಗ್ಗೆನೇ ಎದ್ದು ಎಲ್ಲ ಪೂಜೆ ಮಾಡಿದ್ದಾರೆ ನಮ್ಮ ಮಕ್ಕಳು. ಇವತ್ತು ಸರಸ್ವತಿ ಪೂಜೆ, ಹಾಗಾಗಿ ಬುಕ್ಸ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದಾರೆ. ಟೆಂತ್ ಓದ್ತಿದ್ದಾರೆ, ಚೆನ್ನಾಗಿ ಎಲ್ಲ ಮಾರ್ಕ್ಸ್ ಬರಲಿ ಅಂತ ದೇವ್ರ ಹತ್ರ ಚೆನ್ನಾಗಿ ಪೂಜೆ ಮಾಡಿ ಬೇಡ್ಕೊಂಡಿದ್ದಾರೆ. ಇವತ್ತಂತೂ ಅಡುಗೆ ಕಾರ್ಯಕ್ರಮ ಏನೂ ಇಲ್ಲ, ಯಾಕಂದರೆ ನಮ್ಮ ಮನೆ ಬಿಲ್ಡಿಂಗಲ್ಲಿ ಇವತ್ತೊಬ್ರದ್ದು ಫಂಕ್ಷನ್ ಇದೆ, ಅಂದರೆ ಅವ್ರದ್ದು ಸೀಮಂತ ಕಾರ್ಯಕ್ರಮ. ಹಾಗಾಗಿ ಟಿಫನ್ ಕೂಡ ಅಲ್ಲೇ ನೋಡಿ ಟಿಫನ್ ಮಾಡ್ತಾ ಇದ್ದೀವಿ. ಮತ್ತು ಅಡುಗೆಗೆ ಆಲ್ರೆಡಿ ಅವರೇ ಎಲ್ಲ ಕೆಳಗಡೆ ರೆಡಿ ಮಾಡ್ಕೊತಿದ್ದಾರೆ. ಮಧ್ಯಾಹ್ನ ಊಟಕ್ಕೂ ಅಲ್ಲೇ ಆಗುತ್ತೆ, ಹಾಗಾಗಿ ಏನೂ ಅಡುಗೆ ಕೆಲಸ ಇಲ್ಲ. ಸರಿ, ಅದಾದಮೇಲೆ ಒಂದು ಕೊರಿಯರ್ ಬಂತು. ಏನು ಅಂತ ನೋಡೋ ಅಷ್ಟರಲ್ಲಿ ಇದು ಬಂದುಬಿಟ್ಟು ನಾನು ಹೇರ್ದು ಎನ್ನ ಹೇರ್ದು ಆರ್ಡರ್ ಮಾಡಿದ್ದೆ. ಇದನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ಆರ್ಡರ್ ಮಾಡಿದ್ದು. ಹೇಗಿದೆ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ, ನನಗೂ ಗೊತ್ತಿಲ್ಲ. ನೋಡಿ, ಬಾಕ್ಸ್ ಓಪನ್ ಆಗಿದೆ. ಇದರಲ್ಲಿ ನಾನು ತ್ರೀ ಸ್ಯಾಚೆಟ್ ಇದು ಪ್ಯಾಕೆಟ್ಸ್ ದೊಡ್ಡ ತರಿಸಿದ್ದೆ. ಅದ್ರ ಜೊತೆಗೆ ಒಂದು ಬಾಟಲ್ ಫ್ರೀ ಕೊಟ್ಟಿದ್ದಾರೆ.
This is ready to apply henna.
ಈ ಪ್ರಾಡಕ್ಟು ನಿಮಗೂ ಬೇಕು ಅಂದರೆ ಕಮೆಂಟ್ ಮಾಡಿ.
ನೋಡಿ, ಇದು ರೆಡಿ ಟು ಅಪ್ಲೈ ಹೆನ್ನ ಅಂದರೆ ಇದು ಲಿಕ್ವಿಡ್ ಫಾರ್ಮಲ್ಲೇ ಇದೆ. ಇದನ್ನ ನಾವು ನ್ಯಾಚುರಲ್ ಫ್ರೆಶ್ ಆಯುರ್ವೇದ ಅಂತ ಕಂಪ್ನಿಯಿಂದ ತರಿಸಿದ್ವಿ. ಯಾಕಂದರೆ ಇದು ಫ್ರೆಶ್ ಆಗಿ ಮಾಡಿರ್ತಾರೆ ಮತ್ತು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ. ಇಲ್ಲಿ ಕೊಟ್ಟಿದ್ದಾರೆ ರಾಜಸ್ಥಾನಿ ಹೆಣ್ಣ, ಆಮ್ಲ ಆಮ್ಲ ಮತ್ತು ಶಿಕಾಕಿ, ಹಂಗೆ ಬೇರೆ. ಅದಾದಮೇಲೆ ಇದು ಸ್ಟೇನ್ ಬೂಸ್ಟ್ ಆಯಿಲ್ ಅಂತ, ಅಂದರೆ ಇವಾಗ ಇದ್ರ ಮೇಲೆ ಕೂತಿರುತ್ತಲ್ಲ ನಮ್ಮ ತಲೆ ಮೇಲೆ, ಅದು ಅದನ್ನು ಇದು ಬೂಸ್ಟ್
ಅಂದರೆ ನಾನು ಕೂಡ ಇದು ಫಸ್ಟ್ ಟೈಮ್ ತರಿಸಿದ್ದು. ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ ಅನಿಸ್ತಾ ಇದೆ, ಪ್ಯಾಕಿಂಗ್ ಚೆನ್ನಾಗಿದೆ. ಇದನ್ನು ಟ್ರೈ ಮಾಡಿ ನಾವು ಪೂರ್ತಿಯಾಗಿ ನೋಡಿದ್ರೆ ನಮಗೂ ಅದ್ರ ಬಗ್ಗೆ ಗೊತ್ತಾಗುತ್ತೆ.
ಯೂಸ್ ಮಾಡಿ ನೋಡಿ ಹೇಳ್ತೀವಿ. ಒನ್ ಪ್ಯಾಕ್ ಬಂದ್ಬಿಟ್ಟು ಟೂ ತರ್ಟಿ ಒನ್ ರುಪೀಸ್ ಇದು. ಆ ಥರ ಮೂರು ಪ್ಯಾಕ್ ತರಿಸಿದ್ದೀವಿ, ಪ್ಲಸ್ ಇದು ಒಂದು ಫ್ರೀಯಾಗಿ ಕೊಟ್ಟಿದ್ದಾರೆ ಅವರು. ಸೊ ಇದನ್ನ ಯೂಸ್ ಮಾಡಿ ನೋಡೋಣ, ಚೆನ್ನಾಗಿದ್ರೆ ನಾನು ನಿಮ್ಗೆಲ್ಲರಿಗೂ ಹೇಳ್ತೀನಿ ಚೆನ್ನಾಗಿದೆ ತಗೊಳ್ಳಿ ಅಂತ. Thank you.
ಫಂಕ್ಷನ್ಗೆ ಈಗ ರೆಡಿಯಾಗಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಮನೇಲಿ ಯಾರೂ ರೆಡಿ ಆಗ್ತಾ ಇಲ್ಲ. ನೀನು ಹೋಗು ನಾನು ಹೋಗು ಅಂತ ಹೇಳ್ತಾನೆ ಕೂತಿದ್ದಾರೆ. ಹುಡುಗರಿಗಂತೂ ನಾಳೆಯಿಂದ ಓದೋದಿರುತ್ತೆ ಅಂದ್ಬಿಟ್ಟು ಅವ್ರು ಯಾರೂ ಬರಲ್ಲ ಅಂತಿದ್ದಾರೆ. ನಮ್ಮಮ್ಮನ ನೋಡಿ ಕೋಪ ಮಾಡ್ಕೊಂಡು ಕೂತ್ಕೊಂಡು ಇದ್ದಾರೆ. ಸರಿ, ನಾನೇ ರೆಡಿಯಾಗಿ ಅಲ್ಲಿಂದ ಮನೆಗೆ ಹೊರಟೆ. ನೋಡಿ, ಬಂದಾಯಿತು ಅವ್ರ ಮನೆಗೆ. ಇದು ಅವ್ರ ಸಿಸ್ಟರು. ಹುಡುಗರೆಲ್ಲ ಗಲಾಟೆ, ಫೋಟೋ ತೆಗೆಸ್ಕೊತಾ ಇದ್ದಾರೆ. ಎಲ್ಲರಿಗಿಂತ ಇವರೇ ದೊಡ್ಡವರು ಅಂತ ಆಶೀರ್ವಾದ ಮಾಡ್ತಿದ್ದಾರೆ. ಅದರಲ್ಲಿ ಎಲ್ಲರೂ ಹೇಳ್ತಾರಲ್ಲ, ಮಕ್ಕಳೇ ದೇವ್ರ ಸಮಾನ ಅಂತ. ನೋಡಿ, ಆಲ್ರೆಡಿ ಅವ್ರ ಮಗಳ ಕೈಯಲ್ಲಿ ಕೊಡಿಸ್ತಾ ಇದ್ದಾರೆ. ಇವರೆಲ್ಲ ಅಂದರೆ ನಮ್ಮ ಪರಿಚಯ ಇರೋರು, ಅಕ್ಕಪಕ್ಕದವರು. ನೋಡಿ, ಅರಿಶಿನ ಕುಂಕುಮ ಇಟ್ಟು ಆಶೀರ್ವಾದ ಮಾಡ್ತಿದ್ದೀವಿ. ಆಲ್ರೆಡಿ ನೈನ್ ಮಂತ್ಸ್ ಆಗಿದೆ ಅವರಿಗೆ. ಒಂಬತ್ತು ತಿಂಗಳದು ಅವ್ರದ್ದು ಕನಸು ಇವತ್ತು ನನಸಾಗಿದೆ. ಯಾಕಂದರೆ ಪ್ರೆಗ್ನೆಂಟ್ ಅಂತ ತಾವು ಗೊತ್ತಾಗಿದ ತಕ್ಷಣ ಅವರು ಎಷ್ಟು ಖುಷಿ ಪಟ್ಟಿರ್ತಾರೆ. ಅದ್ರ ಯೋಚನೆ ಬಂದು ಸೀಮಂತದೇ ಆಗಿರುತ್ತಲ್ವ. ಚಿಕ್ಕದಾದ್ರೂ ಸರಿ ತುಂಬ ಖುಷಿಯಾಗಿ ಮಾಡಿಸ್ಕೊಂಡಿದ್ದಾರೆ. ಎಲ್ಲ ಒಳ್ಳೇದಾಗಲಿ, ನಾವು ಒಳ್ಳೇದಾಗಲಿ ಅಂತ ಅಂದ್ಕೊಂಡಿದ್ದೀವಿ.
ಅದಾದಮೇಲೆ ಎಲ್ಲರೂ ಊಟ ಮಾಡಿಕೊಂಡು ಹೋಗ್ತಾಯಿದ್ರು. ನಾವು ಊಟ ಮಾಡಿಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದಿದ್ದೀವಿ. ಇನ್ನು ಜನ ಇದ್ದರು ಅಂತ ಇಲ್ಲೇ ಬಂದು ಮತ್ತೆ ಫಂಕ್ಷನಲ್ಲೇ ಕೂತ್ಕೊಂಡೆ ನೋಡಿ. ಸರಿ ಅಂತ ಅಲ್ಲಿಂದ ಊಟಕ್ಕೆ ಬಂದೆ. ಊಟದಲ್ಲಿ ಹೋಳಿಗೆ ಎಲ್ಲ ಸ್ಪೆಷಲ್ ಊಟನೇ. ಸೀಮಂತ ಊಟ ಅಂದರೆ ಎಲ್ಲರಿಗೂ ಗೊತ್ತಿದೆ. ಚೆನ್ನಾಗಿತ್ತು ಊಟ, ಫಂಕ್ಷನ್ ಚೆನ್ನಾಗಿತ್ತು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋಸ್ ಪೂರ್ತಿ ಇನ್ನೂ ಹೆಚ್ಚೆಚ್ಚು ನೋಡಬೇಕಂದ್ರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you.